ಇವತ್ತಿನ ವಿಡಿಯೋದಲ್ಲಿ ಏನೇನು ವಿಷಯ ಇದೆಯೋ ಅದನ್ನೆಲ್ಲ ಅಪ್ಡೇಟ್ ಮಾಡೋಕ್ಕೆ ಬಂದಿದ್ದೀನಿ. ಇಲ್ಲಿ ಬಂದು ಈ ಮಶ್ರೂಮ್ ಎಷ್ಟು ವೆಯ್ಟ್ ಇರುತ್ತೆ ಹೇಳಿ, ಇದು ಸಹ ಸಪ್ರೇಟ್ ಸಪ್ರೇಟಾಗಿ ಎಷ್ಟಿರ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಿ ಬಂದು ಮಶ್ರೂಮು ಲಾಸ್ಟ್ ಟೈಮ್ದು ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವರು ಒಂದು ಕಸ್ಟಮರೇ ಮಶ್ರೂಮ್ ಪರ್ಚೇಸ್ ಮಾಡ್ಕೊಂಡು ಹೋದರು. ಇವರು ಬೆಳಗ್ಗೆಯಿಂದ ಪಾಪ ಮೂರು ನಾಲ್ಕು ಸಲ ಫೋನ್ ಮಾಡಿದರು. ನಾನೇ ಫೋ ಸರಿಯಾಗಿ ಫೋನ್ ಎತ್ತಿದ್ದೀರಾ, ಇವಾಗ ಈವ್ನಿಂಗ್ ಕೊಟ್ಟೆ ಅವ್ರಿಗೆ. ಇಲ್ಲಿ ಬಂದು ಮಶ್ರೂಮು ಎಲ್ಲ ವೆರೈಟೀಸು ಅಟ್ ಎ ಟೈಮ್ ಸಿಗೋದು ಫಾರ್ಮಲ್ಲಿ ಕಷ್ಟ. ನಾನು ಈ ಸಲ ಮಾತ್ರನೇ ಪಿಂಕು, ಗ್ರೇ, ವೈಟು ಎಲ್ಲನೂ ಸಹ ಹಾಕಿದ್ದೀನಿ. ಎಲ್ಲ ಮಶ್ರೂಮೂ ಅಟ್ ಎ ಟೈಮೇ ಬರ್ತಾಯಿದೆ. ಇಲ್ಲಿ ನೋಡಿ ತುಂಬ ಗಲೀಜು, ಇಲ್ಲಿ ತುಂಬ ಸ್ಮೆಲ್ ಬೇರೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಆ ಬೆಡ್ಸಿಂದ. ನಾನೇನು ಮಾಡಿದ್ದೆ ಅಂದರೆ ಬೆಡ್ಸ್ ಇಟ್ಬಿಟ್ಟು ನೋಡ್ಕೊಂಡಿಲ್ಲ ಸರಿಯಾಗಿ. ಆಮೇಲೆ ನೋಡಿದ್ರೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಯಾವ ಬೆಡ್ಡಿಂದ ಅಂತ ಗೊತ್ತಾಗ್ತಾ ಇಲ್ಲ, ಯಾಕೆಂದರೆ ಬೆಡ್ ನೋಡೋಕ್ಕೆಲ್ಲ ಚೆನ್ನಾಗೇ ಇದ್ದಾವೆ, ಕೆಲವೊಂದು ಸ್ಮೆಲ್ ಬರ್ತಾಯಿದೆ, ಯಾವುದು ಅಂತ ಗೊತ್ತಾಗ್ದಿರ ಸರ್ಚ್ ಕುತ್ಕೊಂಡು, ಅಂದರೆ ಇದಕ್ಕೋಸ್ಕರನೇ ಸ್ವಲ್ಪ ಟೈಮ್ ಕೊಟ್ಟೆ, ಸ್ಮೆಲ್ ಯಾವುದು ಬರ್ತಾ ಇದೆ ಅಂತ ಅಬ್ಸರ್ವ್ ಮಾಡಿಕೊಂಡು. ಕೆಲವೊಂದು ಬ್ಯಾಗು ಕಂಟ್ಯಾಮಿನೇಟೆಡ್ ಆಗಿರೋದು ಬ್ಯಾ ಬೆಡ್ಸಿದ್ವು ಅದರಲ್ಲಿ ಎಲ್ಲನೂ ಸಹ ರಿಮೂವ್ ಮಾಡಿ ಇವಾಗ ಫಾರ್ಮಲ್ಲಿ ಸ್ಮೆಲ್ ಇಲ್ಲ. ಬಟ್ ಮೊನ್ನೆ ಸ್ಯಾಟರ್ಡೇ ಟ್ರೈನಿಂಗ್ ಬಂದಾಗ ಸ್ವಲ್ಪ ಸ್ಮೆಲ್ ಇರೋ ರೀತಿಯೇ ನನಗೆ ಅನ್ನಿಸ್ತಿತ್ತು. ಬಟ್ ಅವ್ರು ಯಾರೂ ಅಂದಿಲ್ಲ ಬಂದಿರೋ ಟ್ರೈನಿಂಗ್ ಬಂದವರು, ಬಟ್ ನನಗೆ ಅನ್ನಿಸ್ತಾ ಇತ್ತು. ಇಲ್ಲಿ ನೋಡಿ ಮಶ್ರೂಮು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಒಂದು ಕೈಯಲ್ಲಿ ಹಾರ್ವೆಸ್ಟ್ ಮಾಡ್ತಾ ಇರೋದ್ರಿಂದ ಸ್ಟೆಮ್ ಹಂಗೆ ಉಳ್ಕೊಂಡ್ಬಿಡ್ತಾ ಇದೆ, ಮತ್ತೆ ಮತ್ತೆ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಮಶ್ರೂಮ್ ಬಂದು ಎಲ್ಲ ವೆರೈಟಿ ಮಶ್ರೂಮು ಸಹ ಸಿಗ್ತಾ ಇದೆ ಇವಾಗ, ರೆಗ್ಯುಲರಾಗಿ ಸಿಗ್ತಾ ಇದೆ. ಮೇಯ್ನ್ ಏನಂದರೆ ಡೈಲಿ ಮಶ್ರೂಮ್ ಸಿಗ್ತಾ ಇದೆ. ಡೈಲಿ ಅಂದರೆ ನಾನು ಎರಡು ದಿನಕ್ಕೆ ಒಂದ್ಸಲ ಆದರೂ ಬೆಡ್ಸ್ನ ಹಾಕ್ತಾ ಇರ್ತೀನಿ ಫ್ರೂಟಿಂಗ್ ರೂಮ್ಗೆ. ಹೆಚ್ಚಿಗೆ ಬೆಡ್ಸ್ ಹಾಕಲ್ಲ, ಒಂದು ಫೈವ್ ಫೈವ್ ಬೆಡ್ಸ್ ಆದರೂ ಖಂಡಿತವಾಗ್ಲೂ ಶಿಫ್ಟ್ ಮಾಡ್ತೀನಿ. ಯಾಕೆಂದರೆ ರೆಗ್ಯುಲರಾಗಿ ಮಶ್ರೂಮ್ ಸಿಗ್ತಾ ಇರಬೇಕು. ಈ ಬೆಡ್ಡಲ್ಲ ಅಂದರೆ ಇಲ್ದಿದ್ರು ಆ ಬೆಡ್ಡಲ್ಲ ಅಂತ ನೋಡಿ ಪಿನ್ ಹೆಡ್ಸ್ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಅಂತ. ಇನ್ನು ಡೈರೆಕ್ಟ್ ನೋಡೋಕ್ಕೆ ಇನ್ನೂ ಬ್ಯೂಟಿಫುಲ್ಲಾಗಿ ಅನಿಸುತ್ತೆ. ಇಲ್ಲಿ ನೋಡಿ ವೀಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಕ್ಯಾಪ್ಚರ್ ಮಾಡಿದ್ದೀನಿ. ನಂಗೆ ವೀಡಿಯೋ ತೆಗಿಯೋಕ್ಕೂ ಬರಲ್ಲ, ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ನೋಡ್ಕೊಳ್ಳಿ. ಮೊನ್ನೆ ಯಾರೋ ಒಬ್ಬರು ಟ್ರೈನಿಂಗ್ ಬಂದಿದ್ದರು, ಹೆಸರು ಮರ್ತೋಗಿದೆ, ಮ್ಯಾಥ್ಯೂ ಅಂತನೋ ಯಾರೋ ಮಾರ್ಟಿನ್ ಅಂತನೋ ನೆನಪಿಲ್ಲ. ಅವರು ಸ್ ಬಂದು ನನಗೆ ಗೂಗಲಲ್ಲಿ ರಿವ್ಯೂ ಕೊಡೋಕ್ಕೋಸ್ಕರ ಫೋಟೋಸ್ ಅಪ್ಲೋಡ್ ಮಾಡ್ಕೊಂಡಿದ್ರು. ಅವ್ರು ತೆಗೆದಿರೋ ಫೋಟೋಸು ಎಕ್ಸಲೆಂಟ್ ಫೋಟೋಸ್ ತೆಗೆದಿದ್ರು ಅವರು. ಅದು ನೋಡಿದಾಗ ಅನ್ನಿಸ್ತು ಹಿಂಗೆಲ್ಲ ಎಷ್ಟು ಚೆನ್ನಾಗಿ ತೆಗ್ದಿದ್ದಾರೆ. ಅಲ್ಲಿ ಅದರವತ್ತು ನಾನು ವೀ ಯಾವತ್ತು ಅವರು ಫೋಟೋಸ್ ತೆಗೆದಿದ್ರು, ಟ್ರೈನಿಂಗ್ ಬಂದಿದ್ದರು, ಅವಾಗೇನು ಹೆಚ್ಚಿಗೆ ಮಶ್ರೂಮ್ಸ್ ಇರಲಿಲ್ಲ ನನ್ನ ಫಾರ್ಮಲ್ಲಿ. ಆದರೂ ಸಹ ಅವರು ಎಷ್ಟು ಬ್ಯೂಟಿಫುಲ್ಲಾಗಿ ಆ ಪ್ಲೇಸ್ನ ಅದನ್ನೆಲ್ಲ ತೆಗೆದಿದ್ರು ಅಂದರೆ ತುಂಬ ಚೆನ್ನಾಗಿತ್ತು. ಇವಾಗ ಮಶ್ರೂಮ್ಸ್ ತುಂಬ ಚೆನ್ನಾಗಿ ಬರ್ತಿದೆ ಸಮ್ಮರ್ ಆದ್ರೂ, ಬಟ್ ಆದರೆ ಟ್ರೈನಿಂಗಲ್ಲಿ ಹೆಚ್ಚಿಗೆ ಜನ ಇರ್ತಿಲ್ಲ. ನೆಕ್ಸ್ಟ್ ಬಂದು ನಾನು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಅದನ್ನು ಮುಂಚೆ ನಾನು ಒಂದ್ಸಲಿ ಸರ್ಗೆ ಕಾಲ್ ಮಾಡಿ ಕೇಳಬೇಕು. ಯಾಕೆಂದರೆ ಈ ಇವನು ಯಾರೋ ಬ್ಯಾಂಕ್ ಅವ್ನು ಫೋನ್ ಮಾಡಿ ನನಗೊಂದು ಫ್ರಾಡ್ ಮಾಡಿದಾಗಿಂದ ಏನೇ ಒಂದು ಮಾಡಬೇಕಂದ್ರೂ ಒಂದಕ್ಕೆ ಎರಡು ಸಲ, ಯಾಕೆಂದರೆ ಒಬ್ಬರು ಕೊಟ್ಟಿದ್ದಾರೆ ಏನೋ ಒಂದು ಮೆಟೀರಿಯಲ್ ಕೊಟ್ಬಿಟ್ಟು ಸಬ್ಸ್ಟ್ರೇಟ್ನ ಇದರಲ್ಲಿ ಮಾಡ್ಬೋದು ಟ್ರೈ ಮಾಡಿ ಅಂತ ಹೇಳಿದ್ರು. ಅದೇನು ಎತ್ತ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸಿ ಹೇಳ್ತೀನಿ. ಅದಕ್ಕೆ ಮುಂಚೆ ಅದೇನೆಂದರೆ ನಾನು ಸರ್ ಹತ್ರ ಒಂದ್ಸಲ ಈ ಕನ್ಫರ್ಮೇಷನ್ ತೊಗೊಬೇಕು. ಯಾಕೆಂದರೆ ಜನ ಇವಾಗ ಒಳ್ಳೇದು ಮಾಡ್ತಾಯಿದ್ದಾರೋ ಇಲ್ಲ ನಮ್ಮನ್ನು ಕೆಟ್ಟದ್ದು ಮಾಡೋಕ್ಕೆ ಬರ್ತಾ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೋ ನಮ್ಮ ಜೊತೆಗೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಸಬ್ಸ್ ಸಬ್ ಅದೆಲ್ಲ ಫ್ರೀಯಾಗಿ ಕಳಿಸ್ಕೊಟ್ಟಿದ್ದಾರೆ ನನಗೆ, ನೀವು ಮಾಡಿ ನಿಮ್ಗೆ ಅನಿಸಿದ್ರೆ ಆಮೇಲೆ ತೊಗೊಳ್ಳಿ ಅಂತೆಲ್ಲ ಹೇಳಿ. ಫೈವ್ ಟನ್ಸ್ ಇದೆ ಅದು, ನೀವೇನು ದುಡ್ಡು ಕೊಡಬೇಡಿ, ಬೆಳೆದಿರೋ ಬೆಳೆಯಲ್ಲಿ ಫಿಫ್ಟಿ ಪರ್ಸೆಂಟ್ ಶೇರು ಅಂತೆಲ್ಲ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಮೆಟೀರಿಯಲ್ಸ್ನ ಫ್ರೀಯಾಗಿ ಕಳಿಸಿದ್ದಾರೆ. ಅದನ್ನು ನಾನು ಸರ್ ಹತ್ರ ಡಿಸ್ಕಸ್ ಮಾಡಿ ಅದು ಓಕೆ ಅನ್ನೋಂಗಿದ್ರೆ ಅದನ್ನು ಯೂಸ್ ಮಾಡ್ತೀನಿ. ನನಗನ್ಸುತ್ತೆ ಅದು ಓಕೆ ಅಂತ, ಬಟ್ ಆದರೆ ಯಾವುದನ್ನು ಇವಾಗ ಏನಂದರೆ ಏನಂತ ಹೇಳೋದು, ಅದೇನಾದರೂ ಅದು ಪಾಯ್ಸನಸ್ ಥರ ಆಗಿಬಿಡುತ್ತಾ ಹಂಗೆಲ್ಲ ನನಗೆ ಹೆದರಿಕೆ. ಅಂದರೆ ಬೆಳಗ್ಗೆ ಹೊತ್ತು ಓಕೆ ಇರುತ್ತೆ, ರಾತ್ರಿ ನಿದ್ದೆ ಮಾಡೋವಾಗ ಬ್ಯಾಂಕ್ ಆನ್ ಮಾಡಿರೋ ಕೆಲಸಕ್ಕೆ ಎಲ್ಲ ನೆಗೆಟಿವಿಟಿ ಜಾಸ್ತಿ ಆಗಿಬಿಡಿದೆ ನನಗೆ. ಏನೋ ಏನು ಯೋಚನೆ ಮಾಡಿದ್ರು ಇವರೇನಾದರೂ ಒಳ್ಳೇದು ಮಾಡಾಕ್ತಾ ಇದ್ದಾರಾ ಕೆಟ್ಟದ್ದು ಮಾಡ್ತಿದ್ದಾರಾ ಅನ್ನೋಂಗೆ. ಸೊ ಅವ್ರ ಪಾಪ ಸಬ್ಸ್ಟ್ರೇಟ್ನ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಫ್ರೀಯಾಗಿ ಕಳಿಸ್ಕೊಟ್ಟಿದ್ದಾರೆ. ನೋಡಬೇಕು, ಸರ್ ಹತ್ರ ಡಿಸ್ಕಸ್ ಮಾಡಿ ಏನು ಅನ್ ಏನು ಓಕೆ ಅನ್ನೋಂಗಿದ್ರೆ ಅದರಲ್ಲಿ ಟ್ರೈ ಮಾಡ್ತೀನಿ. ಆ ಟ್ರೈ ಮಾಡುವಾಗ ನಿಮಗೆಲ್ಲ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ತ ಇದರಲ್ಲೂ ಸಹ ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಾದರೆ ಖುಷಿನೂ ಪಡ್ತೀರಾ, ನಿಮಗೆ ಹತ್ರದಲ್ಲಿ ಸಿಗುತ್ತೆ ಲೋ ಬಜೆಟಲ್ಲಿ ಅದು. ಇಲ್ಲಿ ಬಂದು ಮಶ್ರೂಮ್ನ ಹಾರ್ವೆಸ್ಟ್ ಮಾಡ್ತಾ ಇನ್ನೂ ಒಂದು ಕೆಲವೊಂದು ವಿಷಯ ಹೇಳ್ಬೇಕು. ದಾವಣಗೆರೆಯಿಂದ ಒಂದು ಒಬ್ಬರು ಮಾಡಿದರು, ಮೆಸೇಜ್ ಮಾಡಿದರು, ಆಯಿಸ್ಟರ್ ಮಶ್ರೂಮ್ ಹೋಟೆಲ್ ಮಾಡಿದಾರಂತೆ ಅವರು. ಒಂದು ಒಂದು ನಿಮಿಷ, ಇನ್ಮೇಲಿಂದ ಎಲ್ಲ ವಿತ್ ಪ್ರೂಫೇ ಕಳಿಸ್ತೀನಿ. ಇಲ್ಲಿ ನೋಡಿ, hi this is Sandesh from Davanagere. Davanagere near ಯಾರಾದರೂ ಆಯಿಸ್ಟರ್ ಮಶ್ರೂಮ್ ಬೆಳೆಯೋರು ಇದ್ದರೆ ಇನ್ಫಾರ್ಮ್ ಮಾಡಿ ಮ್ಯಾಮ್. ನಮ್ಮದು ಆಯಿಸ್ಟರ್ ಮಶ್ರೂಮ್ ಹೋಟೆಲ್ ಇದೆ, daily two to three K G ಬೇಕು ದಾವಣಗೆರೆ ಅಂತ ಸೇವ್ ಮಾಡ್ಕೊಂಡಿದ್ದೀನಿ. ಈ ದಾವಣಗೆರೆ ಕಡೆ ಎರಡರಿಂದ ಮೂರು ಕೆ ಜಿ ಮಶ್ರೂಮ್ ಯಾರಾದರೂ ಸಪ್ಲೈ ಮಾಡೋಂಗಿದ್ರೆ ಆಯಿಸ್ಟರ್ ಮಶ್ರೂಮ್ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ ಕಳಿಸ್ತೀನಿ ಅಂತ ಹೇಳ್ತಾ, ಯಾಕೆ ಇದನ್ನು ವೀಡಿಯೋ ಹಾಕ್ದೆ ಅಂದರೆ ಇವಾಗೆಲ್ಲ ಈ ಥರ ಒಂದು ಮೆಸೇಜ್ ಮಾಡಿದ್ದಾರೆ, ಅದಕ್ಕೆ ರೆಸ್ಪಾಂಡ್ ಮಾಡಿದ್ದೀನಿ, ಓಕೆ ಅಂತ ಹಾಕಿದ್ದೀನಿ. ಇಲ್ಲಿ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ದುಡ್ಡು ಕಾಸು ವಿಚಾರದಲ್ಲಿ ನಮಗೆ ಅವ್ರಿಗೆ ಸಂಬಂಧ ಇರಲ್ಲ, ಮಾತಾಡಿಕೊಂಡು ಕ್ಲಿಯರ್ ಮಾಡಿಕೊಂಡು ನೀವು ವ್ಯವಹಾರಗಳು ಮಾಡ್ಕೊಳ್ಳಿ. ನಂಬರ್ ಶೇರ್ ಮಾಡುತ್ತೀನಿ ನಾನು. ವಾಟ್ಸಪ್ಪಲ್ಲಿ ನೀವು ಜಸ್ಟ್ ಮೆಸೇಜ್ ಹಾಕಿದ್ರೆ ಆಯಿತು, ಸುಮ್ಮನೆ ಮೆಸೇಜ್ ಹಾಕಿದ್ರೆ ಆಗಲ್ಲ. ಯಾವುದಾದ್ರೂ ಒಂದು ಬೆಳೆದಿರೋ ಮಶ್ರೂಮ್ ಬೆಳೆದಿರೋ ಫೋಟೋ ಹಾಕಿದ್ರೆ ನೀವು ಗ್ರೋವರ್ ಅಂದ್ಕೊಂಡು ನಾನು ಅವ್ರ ನಂಬರ್ನ ಶೇರ್ ಮಾಡ್ತೀನಿ. ಯಾಕೆಂದರೆ ದಾವಣಗೆರೆ, ಬೆಂಗಳೂರಿಂದ ದಾವಣಗೆರೆಗೆ ನಾನಂತೂ ಹಾಕಲ್ಲ, ಸಪ್ಲೈ ಮಾಡಲ್ಲ. ನನ್ನ ಹತ್ರ ಇರೋ ಮಶ್ರೂಮು ನಾನೇ ಒಂದು ತ್ರೀ ಹಂಡ್ರೆಡ್ ರುಪೀಸ್ಗೆ ಹ್ಯಾಪಿಯಾಗಿ ನಾನು ಸೇಲ್ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಸ್ಕೇಲ್ ಆಗಿರೋದ್ರಿಂದ. ಮೀಡಿಯಮ್ ಲಾರ್ಜ್ ಸ್ಕೇಲಲ್ಲಿ ಮಾಡ್ತಾ ಇರೋರಿಗೆ ನಿಮಗೆ ಸಪ್ಲೈ ಮಾಡಬೇಕು ಅಂತ ಇದ್ದರೆ ನಿಯರ್ ಇದ್ದರೆ ಇವರು ದಾವಣಗೆರೆ ನಿಯರ್ ಇರೋರು ಕಾಂಟ್ಯಾಕ್ಟ್ ಮಾಡಿದ್ರೆ ಬೆಟರ್. ಯಾಕೆಂದರೆ ಎರಡು ಮೂರು ಕೆ ಜಿ ಬೆಂಗಳೂರಿಂದ ಕಳಿಸೋದನ್ನು ಟ್ರಾನ್ಸ್ಪೋರ್ಟೇಷನ್ ವರ್ಕೌಟ್ ಆಗ್ತಿರೋದ್ರಿಂದ. ಇಲ್ಲಿ ಪಿಂಕ್ ಆಯಿಸ್ಟರ್ ಮಶ್ರೂಮ್ ಸ್ವಲ್ಪ ಡ್ರೈ ಆಗಿದೆ, ಈ ಮಶ್ರೂಮು ಸ್ವಲ್ಪ ಡ್ರೈ ಆಗಿದೆ. ಇದು ಬಂದು ಶನಿವಾರದ ವೀಡಿಯೋ ಅಂದ್ಕೊತೀನಿ. ಶುಕ್ರವಾರ, ಶನಿವಾರ ಮತ್ತು ಇವತ್ತು ಸೋಮವಾರದ ವೀಡಿಯೋ ಸೇರಿಸ್ಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋ. ಇದ್ರ ಜೊತೆಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯೂಟ್ಯೂಬ್ಗೋಸ್ಕರ ಸ್ವಲ್ಪ ಥಿಂಗ್ಸ್ನ ಆರ್ಡ್ರ್ ಮಾಡಿದ್ದೆ, ಅದೆಲ್ಲ ಬಂತು. ಎಲ್ಲರೂ ನಾನು ಅಂದರೆ ತುಂಬ ಜನ ವೀಡಿಯೋಗಳೆಲ್ಲ ಹಾಕ್ತಾ ಇರ್ತಾರೆ, ಬಟ್ ಆದರೆ ಹೆವಿಯಾಗಿ ದುಡ್ಡು ಎರಡು ಸಾವಿರ ನಾಲ್ಕು ಸಾವಿರ ರೂಪಾಯಿ ಇದು ಥಿಂಗ್ಸ್ನ ಹಾಕ್ತಾ ಇರ್ತಾರೆ. ನಾನು ಎಲ್ಲನೂ ಥಿಂಗ್ಸು ನಿಮಗೊಂದು ಐನೂರು ಆರುನೂರು ರೂಪಾಯಿ ಬರೋ ರೀತಿ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾರಾದರೂ ವೀಡಿಯೋ ಯೂಟ್ಯೂಬ್ ವೀಡಿಯೋ ಮಾಡ್ತಾಯಿದ್ರೆ ನಿಮಗೆ ಈ ಮೆಟೀರಿಯಲ್ಸ್ ಬೇಕು ಅಂದರೆ ಆ ಲಿಂಕು ಕಳಿಸ್ತೀನಿ. ಇದೇನು ಪ್ರಮೋಷ್ನಲ್ ವೀಡಿಯೋ ಅಲ್ಲ, ನಾನು ತರಿಸ್ಕೊಂಡಿರೋವಾಗ ನನಗನ್ನಿಸ್ತು. ಬೇರೆಯವರೆಲ್ಲ ನಾನು ಯೂಟ್ಯೂಬಲ್ಲಿ ನೋಡ್ತಾ ನೋಡ್ತಾ ಅದು ಚೆಕ್ ಮಾಡಿದ್ರೆ ಡಿಸ್ಕ್ರಿಪ್ಷನಲ್ಲಿ ಅವ್ರು ಕೊಟ್ಟಿರ್ತಾರಲ್ಲ, ಅದು ನಾಲ್ಕು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಈ ಥರ ತೋರಿಸ್ತಾ ಇರುತ್ತೆ. ನೀವು ಅಷ್ಟಷ್ಟೆಲ್ಲ ಯೂಟ್ಯೂಬ್ಗೋಸ್ಕರ ಇನ್ವೆಸ್ಟ್ ಮಾಡೋದು ತುಂಬ ವೇಸ್ಟು. ಯಾಕೆಂದರೆ ಯೂಟ್ಯೂಬಲ್ಲಿ ನೀವು ತುಂಬ ಚೆನ್ನಾಗಿ ಮಾಡಿ ಏನೋ ಒಂದು ನಿಮಗೆ ಲ್ಯಾಕ್ಸಲ್ಲಿ ವ್ಯೂಸ್ ಇದ್ದರೆ ನಿಮಗೆ ಚೆನ್ನಾಗಿ ಅಮೌಂಟ್ ಬರೋದು. ಅದುವರೆಗೂ ನಿಮ್ಮದು ಸ್ಟ್ರಗ್ಲಿಂಗ್ ಪೀರಿಯಡ್ ಇರೋವಾಗ ನೀವು ಇದಕ್ಕೆಲ್ಲ ಐದಾರು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡೋದು ವೇಸ್ಟ್ ಅಂತ. ನಿಮಗೆ ಲೋ ಬಜೆಟಲ್ಲಿ ನಿಮಗೆ ಮೆಟೀರಿಯಲ್ಸ್ ಎಲ್ಲ ಹೆಂಗೆ ತರಿಸ್ಕೋಬೇಕು ಏನು ಅಂದ್ಬಿಟ್ಟು ನಾನು ಡೀಟೇಲ್ಸ್ ಎಲ್ಲ ಲಿಂಕು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಏನೇನು ಯೂಟ್ಯೂಬಿಂದ ಯೂಟ್ಯೂಬ್ ಮೆಟೀರಿಯಲ್ಸ್ ಅಪ್ಲೈ ಮಾಡಿ ನಾನು ಇಷ್ಟು ದಿನಕ್ಕೆ ಇವಾಗ ತೊಗೊಂಡಿದ್ದೀನಿ ಸ್ವಲ್ಪ ಥಿಂಗ್ಸ್ನ. ಇದಕ್ಕೆ ಮುಂಚೆ ಎಲ್ಲ ನನ್ನ ಹತ್ರ ಇತ್ತು, ಟ್ರೈಪ್ಯಾಡ್ ಆಗಲಿ ಇನ್ನೊಂದು ಎಲ್ಲನೂ ಇತ್ತು ಮೆಟಿ ಇದು. ನಾನು ವೀಡಿಯೋಸ್ಗೆ ನಾನು ಕೈಯಲ್ಲೇ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ಇವೆಲ್ಲ ನನ್ನ ನನಗೆ ಯಾಕೆ ಅಂದ್ಬಿಟ್ಟು ಸ್ವಲ್ಪ ಬೇ ಯಾರಾದರೂ ಯೂಟ್ಯೂಬ್ ಮಾಡ್ತೀನಿ ಅನ್ನೋರಿಗೆ ಕೊಟ್ಬಿಟ್ಟಿದ್ದೀನಿ ನಾನು ಇದಕ್ಕೆ ಮುಂಚೆ. ಆ ಥರ ಕೊಟ್ಬಿಟ್ಟು ಇವಾಗ ಮತ್ತೆ ನಾನೆಲ್ಲ ಮೆಟೀರಿಯಲ್ಸ್ನು ಯೂಟ್ಯೂಬ್ ಬೆಳ್ ಮಾಡೋದಕ್ಕೆ ಬೇಕಾಗೋ ಮೆಟೀರಿಯಲ್ಸ್ ಎಲ್ಲ ಮತ್ತೆ ಪರ್ಚೇಸ್ ಮಾಡಿದ್ದೀನಿ. ಸೊ ಲೋ ಬಜೆಟಲ್ಲಿ ಯಾವ ರೀತಿ ಪರ್ಚೇಸ್ ಮಾಡೋದು ಏನು ಅಂತ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ, ಅದನ್ನು ಸಹ ನೋಡ್ಕೋಬೋದು. ಮತ್ತು ಯೂಟ್ಯೂಬ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ತುಂಬ ಜನ ನಂಗೆ ಕಾಂಟ್ಯಾಕ್ಟ್ ಮಾಡ್ತೀರಾ, ಯಾವ ರೀತಿ ಮಾಡೋದು ಏನು ಅಂತ. ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಸಹ ತಿಳಿಸ್ಕೊಡ್ತೀನಿ. ನನಗೆ ಒಂದು ಲ್ಯಾಪ್ಟಾಪ್ ಬೇಕು, ಅದನ್ನು ನಿಮಗೆಲ್ಲ ತಿಳಿಸ್ಕೊಡ್ಬೇಕು ಅಂದರೆ ಸೊ ಲ್ಯಾಪ್ಟಾಪ್ಗೋಸ್ಕರ ವೆಯ್ಟಿಂಗು. ನನ್ನ ಹತ್ರ ಇರೋ ಲ್ಯಾಪ್ಟಾಪು ಸರಿಯಾಗಿ ವರ್ಕ್ ಆಗದಿರೋದ್ರಿಂದ ನೋಡಬೇಕೆಲ್ಲ ನನ್ನ ಫೋನಲ್ಲೇ ನಾನು ಮಾಡ್ಕೊಳೋದು. ಏನು ನನಗೆ ಎಡಿಟಿಂಗು ಏನು ಬೇಕಿದ್ದರೂ ನಾನು ಫೋನಲ್ಲೇ ಮಾಡ್ಕೊತಾ ಇರ್ತೀನಿ. ಸೊ ನಿಮಗೆ ಆ ರೀತಿ ಹೇಳ್ಕೊಡ್ತೀರಾ, ನಾನು ಡೈರೆಕ್ಟು ಇದರಿಂದ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ಲ್ಯಾಪ್ಟಾಪಲ್ಲಿ. ಯಾ ಅಂದರೆ ನಿಮ್ಮ ಹತ್ರ ಎಲ್ಲರ ಹತ್ರ ಲ್ಯಾಪ್ಟಾಪ್ ಇರಲೇಬೇಕು ಅಂತ ಅಲ್ಲ, ಬಟ್ ನನಗೆ ಸ್ಕ್ರೀನು ಮಾಡೋದಕ್ಕೆ ಈಸಿಯಾಗಿರುತ್ತೆ ಅಂತ, ರೆಕಾರ್ಡ್ ಮಾಡೋದಕ್ಕೆ ಈಸಿ ಆಗುತ್ತೆ ಫೋನಲ್ಲಿ ಮಾಡೋದಕ್ಕಿಂತ ಅಂತ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ. ಮುಂದಿನ ವೀಡಿಯೋಗಳಲ್ಲಿ ಯೂಟ್ಯೂಬ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಬೇಕು, ಯೂಟ್ಯೂಬ್ಗೆ ಫಸ್ಟ್ ಆಫ್ ಆಲು ಏನು ದುಡ್ಡು ಕಟ್ಟೋಂಗಿಲ್ಲ. ದುಡ್ಡು ಕಟ್ಟಿಬಿಟ್ಟು ಯೂಟ್ಯೂಬ್ ಚಾನಲ್ನ ಏನು ಕ್ರಿಯೇಟ್ ಮಾಡೋದೇನು ಇರಲ್ಲ. ಹೆಂಗೆ ಹೆಂಗೆ ಮಾಡ್ಕೊಳ್ಬೇಕು ಏನು ಅಂತಲೂ ಮುಂದಿನ ವೀಡಿಯೋಗಳಲ್ಲಿ ಹೇಳ್ಕೊಡ್ತೀನಿ. ಮತ್ತು ಇನ್ನು ಕೆಲವೊಂದು ಏನೇನು ನಿಮಗೆ ಇವು ನನಗೇನು ಗೊತ್ತು ಅಂದರೆ ನಾನೇನು ಫುಲ್ಲು ಫುಲ್ಲಾಗಿ ನನಗೇನು ಯೂಟ್ಯೂಬ್ ಬಗ್ಗೆ ಗೊತ್ತಿದೆಯೋ ಅದನ್ನೆಲ್ಲ ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇಂಟ್ರೆಸ್ಟ್ ಇರೋರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.